ನಿಪ್ಪಾಣಿಯ ಆಂದೋಲನ್ ನಗರದ ಬ್ಯಾಂಕ್ ಉದ್ಯೋಗಿ ವಿನೀತ್ ಸುನಿಲ್ ಪಾಟೀಲ್ ಬೀಗ ಹಾಕಿದ ಬಂಗಲೆಯೊಂದಕ್ಕೆ ನುಗ್ಗಿ ಎರಡು ತಿಜೋರಿಗಳಲ್ಲಿದ್ದ ಒಂಬತ್ತು ತೊಲ, ಒಂದು ಶೋಕೇಸ್ ಮತ್ತು ಒಂದೂವರೆ ಕಿಲೋ ಬೆಳ್ಳಿಯನ್ನು ದೋಚಿ ಪರಾರಿಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿನೀತ್ ಪಾಟೀಲ್ ಮತ್ತು ಅವರ ಕುಟುಂಬ ನಂದಗಡ್ಗೆ ಹೋಗಿದ್ದಾಗ ಕಳ್ಳ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ಬುಧವಾರ ರಾತ್ರಿ ಹನ್ನೆರಡು ಮೂವತ್ತು ಗಂಟೆಗೆ ಬೀಗ ಹಾಕಿದ ಬಂಗಲೆಯ ಬಾಗಿಲಿನ ಬೀಗವನ್ನು ಮುರಿದಿದ್ದಾನೆ ಎಂದು ಸ್ಥಳದಿಂದ ಬಂದಿರುವ ಹೆಚ್ಚಿನ ಮಾಹಿತಿ ಏನಂದ್ರೆ, ಎರಡು ತಿಜೋರಿಗಳು ಮತ್ತು ಒಂದು ಶೋಕೇಸ್ನಲ್ಲಿದ್ದ ಎಲ್ಲ ವಸ್ತುಗಳನ್ನು ಮುರಿದು ಸುಮಾರು ಹತ್ತುವರೆ ಲಕ್ಷ ರೂಪಾಯಿ ಮೌಲ್ಯದ ಒಂಬತ್ತು ತೊಲ ಚಿನ್ನ ಮತ್ತು ಒಟ್ಟು ಹತ್ತುವರೆ ಲಕ್ಷ ರೂಪಾಯಿ ಮೌಲ್ಯದ ಒಂದೂವರೆ ಕಿಲೋ ಬೆಳ್ಳಿಯನ್ನು ಕಳ್ಳರು ದೋಚಿದ್ದಾರೆ. ಕಳ್ಳರು ಸುಮಾರು ಮೂರುವರೆ ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಉಂಗುರಗಳು, ಅರ್ಧ ತೊಲ, ಮೂರುವರೆ ತೊಲ ಚಿನ್ನದ ಉಂಗುರಗಳು, ಬೆಳ್ಳಿ ಆಭರಣಗಳು, ಬಳೆ, ಉಂಗುರ ಮತ್ತು ಬೆಳ್ಳಿಯನ್ನು ಕದ್ದಿದ್ದಾರೆ.
ಚಡ್ಡಿ ಬರ್ಮುಡರಲ್ಲ ಈಗ.
गाडी आज जवळच घेऊ काय जरा?
आणि
एक दुसरी.
हम्म, आली बा.
ಬೆರಳಚ್ಚು ತಜ್ಞರು ಮತ್ತು ನಾಯಿಯನ್ನು ಸ್ಥಳಕ್ಕೆ ವರ್ಗಾಯಿಸಲಾಗಿದೆ. ಬೆಳಗಾವಿಯಿಂದ ಬೆರಳಚ್ಚು ತಜ್ಞರು ಮತ್ತು ನಾಯಿ ದಳವನ್ನು ಕರೆಸಲಾಯಿತು. ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಶ್ವಾನ ದಳದ ನಾಯಿಗಳು ವಿನೀತ್ ಪಾಟೀಲ್ ಅವರ ಬಳೆಯ ದಾರಿಯನ್ನು ಹುಡುಕುತ್ತಾ ಎದುರು ಬೀದಿ ಮೂಲೆಗೆ ಹೋದವು. ವಿನೀತ್ ಅವರ ಪತ್ನಿಯನ್ನು ಬೆಳಗಾವಿ ವಿಶ್ವವಿದ್ಯಾಲಯದಲ್ಲಿ ಪ್ರವೇಶ ಪಡೆಯಲು ಪಾಟೀಲ್ ಕುಟುಂಬ ನಂದಗಡ್ಗೆ ಹೋಗಿತ್ತು. ಗುರುವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಪಾಟೀಲ್ ಕುಟುಂಬ ಹಿಂತಿರುಗಿದಾಗ ಕಳ್ಳತನ ನಡೆದಿರುವುದು ಕಂಡುಬಂದಿದೆ. ಈ ಘಟನೆಯಿಂದ ಪಾಟೀಲ್ ಕುಟುಂಬ ಭಯಭೀತವಾಗಿದೆ. ಪೊಲೀಸರು ಘಟನೆಯನ್ನು ಗಂಭೀರವಾಗಿ ತನಿಖೆ ಮಾಡಿ ಕಳ್ಳರನ್ನು ಆದಷ್ಟು ಬೇಗ ಬಂಧಿಸಬೇಕೆಂದು ಅವರು ಒತ್ತಾಯಿಸಿದರು. Raj Hiremath, K M M Kannada news, Belagavi.